ಅರಸೀಕೆರೆ ತಾಲೂಕ ರಾಜ್ಯದಲ್ಲಿಯೇ ಇತಿಹಾಸ ಪ್ರಸಿದ್ಧಿ ಪಡೆದ ತಾಲೂಕಿನ ಕಣಕಟ್ಟೆ ಹೋಬಳಿ ಮಾಡಾಳು ಗ್ರಾಮದ ಮೂಲಸ್ಥಾನ ಸ್ವರ್ಣ ಗೌರಮ್ಮ ದೇವಿಯವರ ವಿಸರ್ಜನೆಯು ಸುಕ್ಷೇತ್ರ ಹಾರನಹಳ್ಳಿ ಕೋಡಿಮಠದ ಉತ್ತರಾಧಿಕಾರಿ ಚೇತನ್ ಮರಿದೇವರ ಸಮ್ಮುಖದಲ್ಲಿ ಮಂಗಳವಾರ ಮಧ್ಯಾಹ್ನ ಊರ ಮುಂದಿನ ಕಲ್ಯಾಣಿಯಲ್ಲಿ ಸಾವಿರಾರು ಭಕ್ತರು ಕಣ್ತುಂಬಿಕೊಂಡರು. ಭಾದ್ರಪದ ಮಾಸದ ತದಿಗೆ ದಿನದಂದು ಗ್ರಾಮದ ಎರೆಹಳ್ಳಿ ರಸ್ತೆ ಪಕ್ಕ ನೂತನವಾಗಿ ನಿರ್ಮಿಸಿರುವ ಮೂಲಸ್ಥಾನ ಸ್ವರ್ಣ ಗೌರಮ್ಮ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗಿತ್ತು. ಪ್ರತಿದಿನ ಸಂಪ್ರದಾಯದಂತೆ ಧಾರ್ಮಿಕ ವಿಧಿವಿಧಾನಗಳಿಂದ ಶ್ರದ್ಧಾ ಭಕ್ತಿಯಿಂದ ತ್ರಿಕಾಲ ಪೂಜೆ ಸಲ್ಲಿಸಲಾಗುತ್ತಿತ್ತು. ಮಂಗಳವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವರನ್ನು ಪುಷ್ಪಾಲಂಕೃತ ಮಂಟಪದಲ್ಲಿ ಪ್ರತಿಷ್ಠಾಪಿಸಿ ದೇವಾಲಯದ ಹೂವಿನ ಅಲಂಕಾರದಲ್ಲಿ ಶೃಂಗರಿಸಲಾಗಿದ್ದ ವೇದಿಕೆ ಮೇಲೆ ಕೂರಿಸಲಾಯಿತು. ನಂತರ ಸ್ವರ್ಣ ಗೌರಮ್ಮ ದೇವಿಯವರ ಮಂಗಳಾರತಿ ಸಲ್ಲಿಸಲಾಯಿತು.
ತಪಶಕ್ತಿಯಿಂದ ಒಂದು ಆದಿ ಜಗನ್ಮಾತೆ ಮಾಡಾಳು ಸ್ವರ್ಣ ಗೌರಮ್ಮನವರ ನೂರ ಎಪ್ಪತ್ತನೇ ವರ್ಷದ ಒಂದು ಗೌರಮ್ಮನವರ ಹಬ್ಬವನ್ನು ಈ ಮಾಡಾಳ ಗ್ರಾಮ ಮನತುಂಬಿ ಆಚರಿಸ್ತಾ ಇದೆ. ಮೂಲ ಗೌರಮ್ಮನವರ ಮೂಲಸ್ಥಾನ ಕೋಡಿಂಗಜ್ಜಯ್ಯನವರ ಕೃಪೆಯಿಂದ ಬೆಳೀತಿರುವಂಥ ಗೌರಮ್ಮನವರು ಸುಮಾರು ಈ ವರ್ಷ ಹನ್ನೆರಡು ದಿನಗಳ ಕಾಲ ಎಲ್ಲ ಸದ್ಭಕ್ತರ ದರ್ಶನವನ್ನು ಕೊಟ್ಟು ಬರುವಂಥ ಸದ್ಭಕ್ತರಿಗೆ ದಾಸೋಹ ದರ್ಶನ ಭಾಗ್ಯವನ್ನು ಕೊಟ್ಟಿದೆ. ಅಂಥ ಸದ್ಭಕ್ತರ ತಾಯಿಯ ಭಕ್ತಿಗೆ ಪಾತ್ರರಾಗಿದ್ದಾರೆ. ಇದೇ ರೀತಿ ಇನ್ನು ಮುಂದೆ ಮುಂದೆಯೂ ಸಹ ಅಮ್ಮನವರು ಹನ್ನೆರಡು ದಿನಗಳ ಕಾಲ ದರ್ಶನ ಕೊಟ್ಟು ಸದ್ಭಕ್ತರು ಉದ್ಧರಿಸ್ತಾ ಇದ್ದಾಳೆ. ಅಂತಹ ಮಹಾತಾಯಿ ಇವತ್ತು ಮಾಡಾಳು ಗ್ರಾಮದ ಮುಂಭಾಗದ ಕಲ್ಯಾಣಿಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮದ ಸದ್ಭಕ್ತರು ಸಹ ಸಹಕರಿಸಿದ್ದಾರೆ. ಸಿಬ್ಬಂದಿ ವರ್ಗರು, ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ವರ್ಗ, ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹ ಸಹಕರಿಸಿದ್ದಾರೆ. ಹಿಂಗೆ ಸಹಕಾರ ಸದ್ಭಕ್ತರದ್ದು ಇರಲಿ. ಇನ್ನು ಅಮ್ಮನವರ ಶಕ್ತಿ ಬೆಳಗಲಿ ಜಗತ್ತಿಗೆ, ನೊಂದಂಥ ಭಕ್ತರಿಗೆ ಒಂದು ಆಶಾ ಜ್ಯೋತಿ ಬೆಳಕಾಗಿ ನೀ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿರುವಂಥ ಎಲ್ಲ ಸದ್ಭಕ್ತರಿಗೆ, ಗ್ರಾಮದ ಸದ್ಭಕ್ತರಿಗೆ, ನಾಡದ ಸದ್ಭಕ್ತರಿಗೆ ಒಳ್ಳೆಯದಾಗಲಿ, ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಎಲ್ಲ ಮಾತುಗಳಿಗೆ ವಿರಾಮ ಹೇಳ್ತೀನಿ.